ನಮಸ್ಕಾರ, ನಾನು Sushma and welcome back to my channel.
Last ವಿಡಿಯೋದಲ್ಲಿ ಮಳೆಯ ಸುಂದರ ಕ್ಷಣಗಳನ್ನು ನೋಡಿದ್ದೀರಾ. ತುಂಬ ಜನ ಮೆಮೊರೀಸ್ನ ರೀಕಲೆಕ್ಟ್ ಮಾಡಿದ್ದೀರಾ. ಆದರೆ ಮಳೆಗಾಲದ ಒಂದು ಮುಖ ಮಾತ್ರ ನೋಡಿದ್ದು. ನೀರು ಎಲ್ರಿಗೂ ಬೇಕು. ಮಳೆ ಬಂದರೆ ತಾನೇ ಬೆಳೆ, ನೀರಿಲ್ಲದೆ ಜೀವನನೇ ಇಲ್ಲ. ಕೆಲವು ಕಡೆ ಮಳೆನೇ ಬರಲ್ಲ ಅಂತ ಏನೆಲ್ಲ ಪೂಜೆಗಳು ಮಾಡ್ತಾರೆ. ಹಾಗೆ ನೋಡಿದರೆ ಒಂದು ಕಡೆ ನಾವು ಅದೃಷ್ಟವಂತರು ಅನಿಸುತ್ತೆ, ನೀರು ಯಾವಾಗಲೂ ಕಡಿಮೆ ಆಗಲ್ಲ. ಆದರೆ ಮಳೆಗಾಲದಲ್ಲಿ ನದಿ ದಡದಲ್ಲಿರೋ ಮನೆಗಳಲ್ಲಿ ನೆಮ್ಮದಿಯಿಂದ ನಿದ್ದೆನೇ ಮಾಡಲ್ಲ. ಮಳೆ ಜಾಸ್ತಿ ಆಗಿ ನೀರು ತುಂಬ್ತಿದ್ದ ಹಾಗೆ ಮನೆಯಲ್ಲಿ ಯಾರಾದರೂ ಎದ್ದು ನೀರಿನ ಲೆವೆಲ್ ಎಷ್ಟಿದೆ ಅಂತ ಆವಾಗವಾಗ ಚೆಕ್ ಮಾಡ್ತಾನೇ ಇರ್ತಾರೆ. ಯಾಕಂದರೆ ಯಾವ ಕ್ಷಣದಲ್ಲಿ ಬೇಕಾದರೂ ನೀರು ಮನೆಗೆ ಬರೋ ಸಾಧ್ಯತೆ ಇರುತ್ತೆ. ಅವತ್ತು ಆಗಸ್ಟ್ 5, 2019 ರಾತ್ರಿಯಾಗಿತ್ತು. ಹಾಗೆ ಮನೆಯವರೆಲ್ಲ ಊಟ ಮುಗಿಸಿ ನಿದ್ದೆ ಜಾರಿದ್ವಿ. ಸ್ವಲ್ಪ ಹೊತ್ತಿಗೆಲ್ಲ ಊರಿನ ಜನಗಳ ಸದ್ದು, ಹಸು ಕರುಗಳ ಸದ್ದು. ಎದ್ದು ಬಂದು ನೋಡಿದರೆ ನೀರಾಗಲೇ ಮನೆ ಅಂಗಳಕ್ಕೆ ಬಂದಿತ್ತು. ಎಷ್ಟೋ ಮನೆಗಳಿಗೆ ನೀರು ಆಲ್ರೆಡಿ ಹೊಕ್ಕಿತ್ತು. ಎಲ್ಲರೂ ಮನೆ ಖಾಲಿ ಮಾಡಿ ಹಸುಗಳನ್ನ ತಗೊಂಡು ಬರೋಕ್ಕೆ ಶುರು ಮಾಡಿದರು. ನಮ್ಮನೆ ಸ್ವಲ್ಪ ಎತ್ತರ ಪ್ರದೇಶದಲ್ಲಿರೋದ್ರಿಂದ ಅಂಗಳಕ್ಕೆ ನೀರು ಬಂದಿತ್ತು ಅಷ್ಟೇ. ನೀರು ಬರ್ತಾ ಇದ್ದ ಹಾಗೆ ಅಂಗಳದಲ್ಲಿ ನಿಲ್ಲಿಸಿರೋ ಗಾಡಿಗಳನ್ನ ರೋಡ್ಗೆ ಶಿಫ್ಟ್ ಮಾಡಿದ್ರು. ಕೊಟ್ಟಿಗೆಯಲ್ಲಿರೋ ಹಸುಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ರು. ಆದಷ್ಟು ಕಟ್ಟಿಗೆ, ಕಾಯಿ ಸಿಪ್ಪೆ, ಕಾಯಿಗಳನ್ನ ಅಟ್ಟಕ್ಕೆ ಹಾಕಿದರು. ನೋಡ್ತಾ ನೋಡ್ತಾ ಇದ್ದ ಹಾಗೆ ಮನೆಯೊಳಗೆ ನೀರು ಹೊಕ್ಕೇ ಬಿಡ್ತು. ಮನೆ ಅಂದಮೇಲೆ ಅದೆಷ್ಟೊಂದು ಸಾಮಾನುಗಳಿರ್ತವೆ. ಆ ಟೈಮಲ್ಲಿ ಯಾವುದನ್ನು ತೆಗಿಬೇಕು, ಏನು ಮಾಡಬೇಕು ಒಂದೂ ಗೊತ್ತಾಗ್ತಾ ಇರಲ್ಲ. ನಾನಂತೂ ಫುಲ್ ಕನ್ಫ್ಯೂಸ್ ಆಗಿದ್ದೆ. ಎಲ್ಲರೂ ಫುಲ್ ಗಡಿಬಿಡಿಯಲ್ಲಿದ್ದರು. ಎಷ್ಟಾಗುತ್ತೋ ಅಷ್ಟು ಸಾಮಾನುಗಳನ್ನ ಬಚಾವ್ ಮಾಡ್ಕೋಬೇಕು ಅಂತ ಓಡಾಡ್ತಾಯಿದ್ರು. ನೀರು ತುಂಬ್ತಾ ಇದ್ದ ಹಾಗೆ ಆದಷ್ಟು ಎಲ್ಲ ಐಟಮ್ಗಳನ್ನ ಮೇಲ್ಗಡೆ ಮನೆಗೆ ಸಾಗಿಸೋ ಪ್ರಯತ್ನ ಪಡ್ತಿದ್ರು. ಅಡುಗೆ ಮನೆಯಲ್ಲಿ ಎಲ್ಲ ದಿನಸಿ ಐಟಮ್ಗಳು, ಅಕ್ಕಿ, ಬೇಳೆ, ಪಾತ್ರೆ, ಸಿಲಿಂಡರ್, ಗ್ಯಾಸ್, ಅಬ್ಬಾ.
ಈ ಟೈಮಲ್ಲಿ ತುಂಬ ಇಂಪಾರ್ಟೆಂಟಾಗಿ ಸೇವ್ ಮಾಡಿ ಇಟ್ಕೊಂಡಿರೋದು ಅಂತ ಹೇಳಿದ್ರೆ ಡಾಕ್ಯುಮೆಂಟ್ಸ್ಗಳನ್ನ. ಎಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಗಳನ್ನು ಫಸ್ಟ್ ಸೇಫಾಗಿ ಎತ್ತಿಟ್ಕೊಂಡ್ವಿ. ಮುಂದೇನಾಗುತ್ತೋ ಅನ್ನೋ ಟೆನ್ಷನಲ್ಲಿ ಎಲ್ಲರೂ ಕೂತಿದ್ವಿ. ಮನೇಲಿರೋ ಐಟಮ್ಗಳೆಲ್ಲ ತೇಲಕ್ಕೆ ಶುರುವಾಗಿತ್ತು. ಸಾಕು ಈ ನೀರು, ಇಲ್ಲಿಗೆ ನಿಲ್ಲಿ ಅಂತ ಪೂಜೆ ಕೂಡ ಮಾಡಿದರು. ಆದರೆ ಯಾವ ಪೂಜೆಗೂ ನೀರು ಕಡಿಮೆ ಆಗಿಲ್ಲ. ಇನ್ನೂ ನೀರು ಜಾಸ್ತಿ ತುಂಬ್ತಾ ಇರೋದಕ್ಕೆ ಎಲ್ಲರೂ ಮೇಲಿನ ಮನೆಗೆ ಶಿಫ್ಟ್ ಆದ್ವಿ. ಅಕ್ಕಪಕ್ಕ ಮನೆಯವರೆಲ್ಲ ತುಂಬ ಜನ ಮನೇಲಿದ್ದರು. ರಾತ್ರಿ ಪೂರ್ತಿ ನಿದ್ರೆ ಇಲ್ಲ, ಏನಾಗತ್ತೋ ಏನೋ ಅನ್ನೋ ಭಯ. ಬೆಳಿಗ್ಗೆ ಆಗ್ತಾ ಇದ್ದ ಹಾಗೆ ರೋಡಲ್ಲಿ ತುಂಬ ಜನ ಸೇರಕ್ಕೆ ಶುರುವಾದರು. ಮನೆ ಸುತ್ತ ನೀರು ತುಂಬಿತ್ತು, ಜಾಸ್ತಿ ಆಗ್ತಾನೇ ಇತ್ತು. ಇನ್ನೂ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಮನೆ ಬಿಡೋಕ್ಕೆ ರೆಡಿ ಆದ್ವಿ. ಅದೆಷ್ಟೋ ಲಗೇಜ್ಗಳನ್ನ ತಗೊಂಡು ಎಲ್ಲರೂ ಮನೆಯಿಂದ ಹೊರಟ್ವಿ. ಕೊನೆ ಕ್ಷಣದಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಸೇವ್ ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಸೇವ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ನಾವೇನೋ ಸೇಫಾಗಿ ಇವ್ರ ಅಣ್ಣನ ಮನೇಲಿದ್ವಿ. ಆದರೆ ಊರಿನ ತುಂಬ ಜನ ತುಂಬಾ ಕಳ್ಕೊಂಡು ಗಂಜಿ ಕೇಂದ್ರಗಳಲ್ಲಿದ್ದರು. ಕೆಲವೊಬ್ಬರು ಕೆಲವೊಂದು ಡಾಕ್ಯುಮೆಂಟ್ಗಳನ್ನ ಮಾತ್ರ ಸೇವ್ ಮಾಡ್ಕೊಂಡಿದ್ರು, ಇನ್ನು ಕೆಲವರು ಏನನ್ನೂ ಸೇವ್ ಮಾಡ್ಕೊಂಡಿರಲಿಲ್ಲ. ನೀವೆಲ್ಲ ಭೂತಯ್ಯನ ಮಗ ಅಯ್ಯು ಮೂವಿ ಕ್ಲೈಮ್ಯಾಕ್ಸ್ ನೋಡಿರ್ತೀರ. ಆದರೆ ಇಲ್ಲಿ ತುಂಬ ಮನೆಗಳ ಪರಿಸ್ಥಿತಿ ಅದೇ ಆಗಿತ್ತು. ತುಂಬ ಜನ ಮನೆಯಿಂದ ಹೊರಗೆ ಬರೋಕ್ಕಾಗ್ದೇ ಮನೆಯೊಳಗೆ ಸಿಕ್ಕಾಕೊಂಡಿದ್ರು. ಆಮೇಲೆ ಲೈಫ್ ಲೈನ್ ಬೋಟ್ಗಳೆಲ್ಲ ಬಂದು ನೀರಿಂದ ಮನೆ ಬಿಟ್ಟು ಬರೋಕ್ಕಾಗದೇ ಇರೋರನ್ನು ಸೇವ್ ಮಾಡಿದರು.
ನೆಕ್ಸ್ಟ್ ಡೇ ನೈಟ್ ನಿಧಾನವಾಗಿ ನೀರು ಇಳಿಯೋಕ್ಕೆ ಶುರುವಾಯಿತು. ಆಗಲೇ ನೋಡಿ ಮನೆಗಳಲ್ಲಿ ಹೆಚ್ಚಿನ ಕೆಲಸ ಇರೋದು. ನೀರಲ್ಲಿ ತುಂಬಾ ಕೆಸರು ಮಣ್ಣುಗಳು ತುಂಬಿರುತ್ತೆ. ನೀರಿಳಿಯೋ ಟೈಮಲ್ಲಿ ಇದನ್ನು ಕ್ಲೀನ್ ಮಾಡಿಕೊಂಡ್ರೆ ಬಚಾವ್, ಇಲ್ಲ ಅಂದರೆ ಮುಂದೆ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ನೋಡಿ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಆ ಟೈಮಲ್ಲಿ ಮೊಬೈಲ್ ನೆಟ್ವರ್ಕ್ಗಳಿಲ್ಲ, ಕರೆಂಟ್ಗಳಿಲ್ಲ, ರೋಡೆಲ್ಲ ಬ್ಲಾಕ್ ಆಗಿತ್ತು. ನೀರು ಇಳಿಯೋ ಟೈಮಲ್ಲಿ ನಮ್ಮನೇನೋ ಕ್ಲೀನ್ ಮಾಡ್ಕೊಂಡ್ವಿ. ಆದರೆ ಮತ್ತೆ ಯಾವ ಕ್ಷಣ ಬೇಕಾದರೂ ನೀರು ತುಂಬಬಹುದು ಅನ್ನೋ ಆತಂಕ ಎಲ್ಲರಲ್ಲೂ ಇತ್ತು. ಊರಲ್ಲಿ ಯಾರೂ ಮನೆಗೆ ಬಂದಿರಲಿಲ್ಲ, ಊರೆಲ್ಲ ಖಾಲಿ ಖಾಲಿ, ಎಲ್ಲರೂ ಗಂಜಿ ಕೇಂದ್ರದಲ್ಲೇ ಇದ್ದರು. ಮತ್ತೆ ನೀರೇನೂ ಬಂದಿಲ್ಲ. ಆದರೆ ಅವಾಗಾಗಿರೋ ನಷ್ಟ ಅವಾಂತರಗಳನ್ನು ಸರಿ ಮಾಡ್ಕೊಳ್ಳೋಕ್ಕೆ ತುಂಬಾ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ತುಂಬಾ ಕಳ್ಕೊಂಡಿದ್ದಾರೆ. ಮಳೆಗಾಲ ನೋಡೋಕ್ಕೆ ಎಷ್ಟು ಚಂದನೋ ಅಷ್ಟೇ ಭಯಂಕರ ಕೂಡ. ನೀರು ಬೇಕು ನಿಜ, ನೀರಿಲ್ಲದೆ ಜೀವನನೇ ಇಲ್ಲ. ಅದೇ ನೀರು ಹೆಚ್ಚಾದರೆ ಎಲ್ಲ ಅಸ್ತವ್ಯಸ್ತ.
ಮಳೆ ಹೆಚ್ಚಾದರೆ ಜನಗಳ ಪರಿಸ್ಥಿತಿ ಹೇಗಿರುತ್ತೆ ಅಂತ ತೋರಿಸೋದಷ್ಟೇ ಈ ವಿಡಿಯೋದ ಉದ್ದೇಶ ಆಗಿತ್ತು. ಈ ರೀತಿ ಮತ್ತೆ ಆಗದೇ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching this video.